ನಿಜವ ನುಡಿಯಲೆ ನನ್ನಾನೆ ನನ್ನ ಪ್ರೀತಿಯ ರಂಗ ಚೆಲ್ಲಿದೆ. ನಿಜವ ನುಡಿಯಲೆ ನನ್ನಾನೆ ನನ್ನ ಪ್ರೀತಿಯ ರಂಗ ಚೆಲ್ಲಿದೆ. ಹೋಗೋ ಹಡ ಮುದುಕಿ ಮಣ್ಣಾಗ ಹೋಗಿ ಮೂರು ವರ್ಷ ಆತ್ರ ಇನ್ನು ನಮ್ಮಗ ಹಳೆ ನೆನಪ ಬಿಡುವಲ್ರಿ, ಹಳೆ ನೆನಪ ಬಿಡುವಲ್ಲ, ಹಳೆ ನೆನಪ ಬಿಡುವಲ್ರಿ, ಹಳೆ ನೆನಪ ಬಿಡುವಲ್ಲ. ಅದ್ರಾಗ ನಮಗೊಂದು ಹೆಣ್ಣು ಹುಟ್ಟಿ ಬಿಟ್ಟೈತ್ರಿ. ಅವನ ಹಡ ಆ ಎಲ್ಲಿ ಹೋಗಿತ್ತು ಏನ ಅವನು ಮುನ್ ದೌಡ ಮೊಸರು ಮಾಡ್ಕೊಂಡು ಬಾ ಮಗಳ ದನ ಮೇಸಕ್ ಹೋಗುವಂತೆ ಅಂದ್ರ ಎಲ್ಲಿ ಹೋಗಿತ್ತು ಎಲ್ಲಿಲ್ಲ.
ಆಯ್ತು ಐತಿ ಇಲ್ಲೇ ಐತೆ ಅದು.
ಏಕ ಯವ್ವ ಹೋಗೋ ನಾವು ಹಡ ಬೇರೆಯವ್ರ ನಿರೋಕ ನಿನ್ನ ಹತ್ರ ಕಪ್ಪಲೆ ತಗೋಕೆ ಅಂದ್ರೆ ಬೈದ್ ಬಂದೆ ಹೋಗೋ ನಾವು ಹಡ. ಏ ಇಲ್ಲೇ ಇದೆಯಾ ನನ್ನ ಕೂಸ ನನ್ನ ಹೂಸ?
ಯಪ್ಪ ಏ ಯಪ್ಪ,
ನಿಮ್ಮ ನೀನ್ ಇಲ್ಲೇ ನಿಂತಿದೀನ ಹಂಗ ದನ ಹೋದ್ರ ನಂಗ ಮಗಳ ಮಗಳ ಅಂತ ಹೋದ್ರ ಕಟ್ಟಿ ಬಿಟ್ಟನ್ವ ನಿನ್ನ.
ಯಾಕೋ ಯಪ್ಪ ನನ್ ಯಾಕೆ ಹುಡುಕಾಕತ್ತಿ?
ನಿನ್ನ ಹುಡುಕ್ಬೇಕಲ್ವೇ? ಯಾಕಂದ್ರ ನೀನೀಗ ಬಹಳ ವಯಸ್ಸಿಗೆ ಬಂದಿ ಮಗಳ. ನಮ್ಮೂರಾಗ ಮಂದಿ ಚಲೋ ಇಲ್ಲ. ನಮ್ಮ ಊರಾಗ ಅಕ್ಷರ ಬಸಪ್ಪ ಅಂತದಲ್ಲ ಅವ, ಏ ನಿನ್ನ ಮಗಳು ಬನಶಂಕರಿ ಯಾವಾಗ ಬರ್ತಾಳ ಯಾವಾಗ ಬರ್ತಾಳ, ಹಿಂಗಾಗಿ ನೀನು ಹುಡುಕ್ಬೇಕಾಗೈತಿ ಹುಡುಕ್ಬೇಕಾಗೈತಿ.
ಯಾಕಪ್ಪ?
ನನ್ನ ಹೊಕ್ಕತೆ ಯಾವ ಹೊಕ್ಕತೆ ಮರ್ಯಾದೆ.
ಇಲ್ಲ ಅಂದ್ರೆ ನಿನ್ನ ಮರ್ಯಾದೆ ಹೊಕ್ಕೈತಂತೀಯ? ನಿನ್ನ ಮರ್ಯಾದೆ ಗತಿ ಏನಾಕೈತಿ ಗೊತ್ತಿನಿಪ್ಪ? ಎಲ್ಲಾರು ನನ್ ಜೊತೆ ಒಂದ್ಸಲ ಹೇಳ್ರಿ, ವೆಂಕಟರಮಣ ಗೋವಿಂದ.
ಏ ಯವ್ವ ನನ್ನ ಮಗಳ ಬನಶಂಕರಿ, ಈ ಇಂಜೆಕ್ಷನ್ ಮಾಡು ಡಾಕ್ಟರ್ ಬದಾಮಿ ಬಂಡಲ್ ಕೂಡ ನಿಂತಿಯಲ್ಲ, ಯಾಕೆ ನಿಂತು ನಿಮ್ಮ ಅವನು ಯಾಕೆ ನಿಂತೆ?
ಬರ್ತಾ ಬರ್ತಾ ಈಗ ಜೋಶ್ ಬಂತ್ ನೋಡಿ ನಿನಗೆ. ಯಪ್ಪ ಹಂಗೇನಿಲ್ಲ, ತಲಿ ಬಾಳ ನೋವಾಕತ್ತಿತ್ತ, ಮೊಸರು ಮಾರಿ ಮಾರಿ ಹಂಗ ಸೀದಾ ಹೊಂಟಿದೆ. ಯಾರ ಡಾಕ್ಟರ್ ಒಂದು ಗೋಲಿ ಕೊಡ್ತಾರೇನಂತ. ಅಷ್ಟೊತ್ತಿಗೆ ಇವ್ರು ಅದಾರಲ್ಲ ಇವ್ರು.
ಅವ ಏನಲ್ವಾ ಬದಕ್ ಬಿಡ ಮಾಡ್ತೀನ ನಾ ಇಂಜೆಕ್ಷನ್.
ಹಂಗೈತಲ್ಲ ಯಪ್ಪ ಅದು ಅದು
ಮುಚ್ಚೋ ನಿಮ್ಮ ಅವನ ಬಾಯಿ ಮುಚ್ಕೋ. ನೀನು ಹುರುಪು ನೀನು ಹುಮ್ಮಸ್ಸು ನೋಡಿದ್ರೆ ನನಗೆ ಗೊತ್ತಾಕತ್ತೆ ಅಲ್ವಾ ಮಗಳ? ಈ ಡಾಕ್ಟರ್ ನಿನಗ ಇಂಜೆಕ್ಷನ್ ಮಾಡಿ ಆ ಇಂಜೆಕ್ಷನ್ ಮಾಡಿ ಎಣ್ಣೆ ಬಿಟ್ಟಾನಂತಲ್ಲ.
ಅಯ್ಯಪ್ಪಪ್ಪ, ಅದೇನಾತಂದ್ರ
ಹಾ, ಇದು ಒಂದು ಪಪ್ಪ, ಅದು ಒಂದು ಬೆಪ್ಪ.
ಹೋ ಏ ಏ ನಾವು ಮಾತಾಡುವಾಗ ಯಾಕೆ ಬರ್ತೀನಿ? ಏ ಬೋಸುಡಿ ಮಗಳ, ನೀ ಸುಮ್ಮನ ನೋಡ ಮಗಳ. ತೂ ನಿಮ್ಮ ಅವನ ಇಂಥ ಸೊಳ ಮಕ್ಕಳು ಕೂಡ ಹೋಗಬಾರದೆ ಹೋಗಬಾರದೆ ಮೊಸರು ಮಾಡ್ಕೊಂಬ ಅಂದ್ರೆ ನೀವು ಕೂಡ ಹೋಗಲ್ಲ. ಆ ನಿನಗ ಆರಾಮಂತೂ ಐತೆ, ನೀನ ಜ್ವರ ಗಿರ ಮಗಳ ಏನು ಬಂದಿಲ್ಲ ನಿನಗ.
ಯಾವ ರೋಗ ಬರಂಗಿಲ್ಲ ಅಂದೆ ನನಗ.
ಈ ಮಗ ನಿನಗ ಪುಗ್ಸೆಟ್ಟಿ ಚುಸ್ತೀನಿ ನಾನು. ಅವ ಬಂದ ನನ್ನ ಮಗ ಡಾಕ್ಟರ್ ಬದಾಮಿ.
ಡಾಕ್ಟರ್ ಬಾಳ್ ಒಳ್ಳೆವನದನಪ್ಪ, ಹಂಗ ಚುಸ್ತೀನಿ ಅಂದ, ಗೋಲಿ ಗೋಲಿ ಕೊಡ್ತೀನಿ ಅಂದ.
ಆ ಆ ಗುಳಿಗೆನ ಓ ನಿಮ್ಮ ಅವನ ಅವ ಗುಳಿಗೆ ಕೊಟ್ಟಿದ್ ನೋಡ ಮಗಳ, ಯಾರ್ಯಾರಿಗೆ ಆರಾಮಾಗಿಲ್ಲವ್ವ.
ಆ
ಆ ಅವನ ಕಡೆ ಇಂಜೆಕ್ಷನ್ ಮಾಡಿಸ್ಕೊಂಡಾರಂತೂ ಎಲ್ಲಾರು ಸೆಟದ ಹೋಗ್ಯಾರ.
ಹಂಗಾರ ಮಾಡಿಸ್ಕೊಳ್ಳೋದು ಬ್ಯಾಡ ಏನಪ್ಪ?
ಬ್ಯಾಡೋ ನಿಮ್ಮ ಅವನ ಅವನು ಕೂಡ ಇಂಜೆಕ್ಷನ್ ಮಾಡಿಸ್ಕೊಂಡೆ ಅಂದ್ರ ನೀ ಮುಂದ್ ಮುಂದೆ ಹೋಗ್ ನಮ್ಮ ಶಿವಾಯ ಗಾಡ್ಯಾಗ, ನಾ ಹಿಂದಿಂದ ಹಬ ಹಬ
ಯಪ್ಪ, ಒಂದ ಸಲ ಮಾಡಿಸ್ಕೋತೀನ?
ಏ ಏ ಏನ ಏನು ಮಾತಾಡ್ತೀರಿ ಯಜಮಾನ್ರು?
ಏ ತಮ್ಮ ನನಗೆ ಗೊತ್ತೈತಲೇ ಪಿಂಡ್ರಿಕೆ ಹತ್ತನ ಜಗ ನೋಡಿ ನಿನ್ನ ಇಂಜೆಕ್ಷನ್ ಸುಚ್ಚೆ ಎಣ್ಣೆ ಏರ್ಸೋ ಬಾದಾಮಿ ಬಸ್ಯ ಅಂತ ನೀನ ಅಲ್ವಾ ಮಗಳ?
ಮಾಕಿಗೆ
ನಿನ್ನ ಲಂಗ ಯಾಕ ಮುದುಡಿ ಮುದುಡಿ ತಂಪು ತಂಪಾಗತ್ತಲ್ಲೋ ನಿಮ್ಮವನ?
ಮಗ ನಿಮ್ಮವನ ಬಂದಿನಿ, ಏನು ಆಗೇ ಇಲ್ಲ ಕೆಲಸ. ಮುದುಡಿ ಮುದುಡಿ ಅಂತ ಈಗ ಈಗ
ಏ ನಿಮ್ಮವನ ಏನಾಗಿಲ್ಲ ಅಂತೇಳಿ ಇಲ್ಲಿ ಕುಂತ ಮಂದಿ ಕೇಳ್ತಾನೆ ಅವ. ಏನ್ರ ತೆಕ್ಕಿ ಬಡ್ಕೊಂಡು ನಿಂತಿದ್ರೆ ಎಲ್ಲ ಕೇಳ ಅವ್ರ.
ಟ್ಯಾಕ್ಕೆ ಬಡ್ಕೊಳಕ್ ಹತ್ತಿದೆ, ಅಷ್ಟೊತ್ತಿಗೆ ಬಂದಿನಿ.
ಮತ್ ನಿಮ್ಮವನ್ ಲಂಗ ಯಾಕೆ ಮುದುಡಿ ಆಗೈತೋ ನಿಮ್ಮವನಿಂದ?
ಯಪ್ಪ, ಎಲ್ಲ ಚಲೋನ ಐತಲ್ಲ.
ಮಾವ ಪ್ಯಾರಿಗೆ ಆಗಿ ಬಿಟ್ಟೈತೆ ಮಾವ, ನಿಮ್ದಕ್ಕೆ ಪ್ಯಾರಿಗೆ ಆಗಿಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ಮಾವ ನಿಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ. ಕಾನ ಪಿನ್ನ ಸೇರ್ತಾ ಇಲ್ಲ ನಿಮ್ದಕ್ಕೆ, ನೀನ್ಗಿಂದ ಬರ್ತಾ ಇಲ್ಲ ನಿಮ್ದಕ್ಕೆ, ಜಿಂದಿಗೆಲ್ಲ ಬರ್ತೈತೆ. ಏ ಪ್ಯಾರ್ಗೆ ಆಗ್ಬಿಟ್ಟೈತೆ ಏ ಮಾವನ್, ಪ್ಯಾರ್ಗೆ
ಯಪ್ಪ, ಡಾಕ್ಟರ್ ಬರೀ ಕೆಳಗಷ್ಟು ಪ್ಯಾರ್ ಆಗಕತ್ತೈತಿ, ಮ್ಯಾಲ ಆಗವಲ್ದು ಅವಾಗ್ಲಿಂದ.
ಯವ್ವ ಬರ್ಸಕ್ರಿ ನೋಡುವ, ನೀನು ಇಲ್ಲೇ ಇನ್ನೊಂದ್ ಸ್ವಲ್ಪ ಹೊತ್ತು ನಿಂತ್ರ ನಿನ್ನ ನಡೆದಾಗ ಕಸಿ ಬಿಚ್ಚ ಆಗಲಾಗ ಮಾಡ್ತಾನ ಮಗಳ ಇಂಜೆಕ್ಷನ್.
ಆ
ಮೊದಲ ಮನೆ ಹೋಗೋಣ ನಡಿ, ಓ ನಿಮ್ಮ ಮಾವು ನಡಿ.
ಹೋಗೋಣ ಯಪ್ಪ, ಬಾಯ್.
ರೀ
ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ. ಬಾ.
ರೀ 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 ಯಜಮಾನ್ರ, ರೀ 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 ಯಜಮಾನ್ರ ಮಗಳ ಏನು ಅವಸರ ಐತು ಯಪ್ಪ. ನೋಡ್ರಿ, ಎರಡು ಒಂದ್ ಇಂಜೆಕ್ಷನ್ ಬ್ಯಾಡ ಅಂದ್ರೆ ಎರಡು ಗುಳಿಗೆ ತಗೊಂಡು ಗುಳಿಗೆ ಕೊಡ್ತೇನಿ, ನೀವೊಂದು ನಿನ್ನ ಮಗಳು ಒಂದ್ ತಗೊಂಡು ಮಕ್ಕೊಂಡು ಬಿಟ್ರೆ ಬೆಳಗ್ಗೆ ಹರಿಗೆ ಹೊಡೆದು ಆರಾಮ ಆಗ್ಬಿಡ್ತೀರಿ ನೋಡ್ರಿ.
ಲೇ ಲೇ ತಮ್ಮ ಬಾಯ್ಲೆ ಲೇ, ನೀ ಡಾಕ್ಟರ್ಗೆ ಕಲಿಬೇಕಾದ್ರೆ ಎಂ ಬಿ ಬಿ ಎಸ್ ಕಲ್ತಿಲ್ಲ ಮಗನ ನೀನು.
ಎಂ ಬಿ ಬಿ ಎಸ್ ಕಲ್ತ ತುಪ್ಪ ಹೋಗ್ಯವ ಯಪ್ಪ.
ಆ ನಮಗ ಗುಳಿಗೆ ಕೊಡ್ತಾನೆ ಅಂತೀನಿ ನೀನ, ನಿಮ್ಮ ಅಣ್ಣಗ ತಮ್ಮಗ ತಲೆ ಕೂದಲ ಮಕ್ಕಳ. ಆ ನೀವ ಒಂದೊಂದು ತೋಳು ತಲೆ ಕೂದ್ ಬರಂಗ್ ಮಾಡ್ಕೊಂಡು ಬಿಟ್ಟು ಬರ ನಮ್ಮ ಮಗ ಕೊಡ್ತಾನೆ ಅಂತೀವ.
ಎಲ್ಲ ಬಂಡ್ ಬಬಲಾದಿ ಸುಳೆ ಮಗನ, ಇನ್ನು ಎರಡು ನಿಮಿಷ ಲೇಟ್ ಆಗಿ ಬಂದಿದ್ದಂದ್ರ ಮಗನ ಸಣ್ಣ ಸೂಜಿಲೆ ಸಣ್ಣಗ ಇಂಜೆಕ್ಷನ್ ಮಾಡಿ ಮತ್ತ ಬರಿಸಿ ಇನ್ನ ಮೂರು ತಿಂಗಳದಾಗ ನಿನ್ನ ಮಗಳ ಕೈಯಾಗ ಒಂದು ಪಾಪನು ಕೊಟ್ಟ ಲಾಲಿ ಲಾಲಿ ಸುಕುಮಾರಿ ಲಾಲಿ ಮುದ್ದು ಬಂಗಾರಿ ಲಾಲಿ ಲಾಲಿ ಸುಕುಮಾರಿ ಲಾಲಿ ಮುದ್ದು ಬಂಗಾರಿ. ಈ ತರ ಮಗನ ನೀವು ತಂದಿ ಮಗಳು ಕೂಡ ಜೋಗ ಹಾಡುವಂಗ್ ಮಾಡ್ತಿದ್ನಪ್ಪ. ಏನ್ ಅನಾಹುತ ಮಾಡಿದ್ಯೋ ಸುಳೆ ಮಗನ, ಏನ್ ಅನಾಹುತ ಮಾಡಿದ್ಯ ಅಂತೀನಿ.
ತೊಂಡಲ್ಲ ಮರ ತೊಂಡ ತೊಂಡ ಪಾನಿ ಜಲ್ ಜಲ್ ಬೀಳ, ನಮ್ಮ ಮನ್ಯಾಗ ಕುಂದಿರ್ತೇವೆ ನಳ ತಳಗ ಹನಿ ಹನಿ ಬೀಳ, ತೆಲುಗಿರಾನೆ
ಮುಜೆ
ಮತ್ತೆ ಮೀಳ, ನಮ್ಮ ಮನ್ಯಾಗ ಕುಂದಿರ್ತೇವೆ ನಳ ತೆಳಗ ಹನಿ ಹನಿ.
ಅರೆ ಈ ಹುಡುಗಿ ಮಿಸಿಕಾಲ ಮಾಡೈತಿ, ಅರೆ ಹುಡುಗಿ ನಾಟಕ ಕಲಸೈತಿ, I love you ಮಾವ ಅಂದೈತಿ. ಈ ಊರಾಗ ಹುಡುಗರ ಕಾಟ ಹೆಚ್ಚಾಗಿ ಬಿಟ್ಟೈತಿ, ಈ ಊರ ನೀರು ಕೆಲಸ ನಂದಾಗೈತಿ, ಈ ಊರ ನೀರು ಬಿಡು ಕೆಲಸ ನಂದಾಗೈತಿ, ಈ ಊರಾಗ ಹುಡುಗರ ಕಾಟ ಹೆಚ್ಚಾಗಿ ಬಿಟ್ಟೈತಿ, ಈ ಊರ ಕೆಲಸ ನನಗ ಸಾಕಾಗಿ ಬಿಟ್ಟೈತಿ, ಊರು ಬಿಟ್ಟ ಓಡಿ ಹೋದ ಮ್ಯಾಗೆ ಸಿಕ್ಕೈತಿ. ಅರೆ ಈ ಹುಡುಗಿ ಮಿಸಿಕಲ್ಲ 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 ಮಾಡೈತಿ, ಮ್ಯಾಗದ ಕಲಸೈತಿ, I love you ಮಾವ ಅಂದೈತಿ. ಛೇ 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 ಛೇ. ಸಾಕ್ ಬೇಕಾಗಿ ಈ ನೀರು ಬಿಡು ಕೆಲಸ. ಇದು ಡ್ಯಾನ್ಸ್ನಾಗ ಕಬರಾಳಿ ಕರ ಪದ್ಯ ಬೇಪನವ್ರ ಬಸ್ಸು ಕೊಟ್ರೆ ನನ್ನ ನೌಕರಿನ ಸಾಕ್ ಬೇಕಾಗಿ. ರಾತ್ರಿ ನೀರು ತುಂಬಿಸ್ಬೇಕಂದ್ರ ಅವ್ರು ಒಂದು ಕಾಟ, ಕರೆಂಟ್ ತಪ್ಪಿಸ್ತಾರ. ಕರೆಂಟ್ ತಪ್ಪಿಸಿ ಹಗಲಿ ರಾತ್ರಿ ಕೂಡ ನಾವು ನಿದ್ಗೆಡ್ದಾಗೈತ್ರಿ, ನಿದ್ಗೆಡ್ದಾಗೈತಿ. ಮಾಡ್ಬಾರ್ದಪ್ಪ ಈ ನೌಕರಿನ ಮಾಡ್ಬಾರ್ದು. ರಾತ್ರಿ ನೀರು ಎಟ್ಟಾಕಿ ಏರ್ಸ್ಬೇಕ, ಕರೆಂಟ್ ಒಂದು ಕಾಟ. ಕರೆಂಟ್ ಇಲ್ಲ ಸಾಹೇಬ್ರು ಫೋನ್ ಹಚ್ಚಿದ್ರ, ಏ ಯರಗುಪ್ಪಿ ನಡುವ ನಾಳಾಪುರ ನಡುವ ಕಂಬಿದ್ದೈತಿ, ನಡ್ಸಕ್ ಬರ್ತೀಯಲ್ಲ ಆಮೇಲೆ ಬರ್ತಿ ಅಂತ ಕೇಳ್ತಾನ. ನಮ್ಮ ಕಂಬ ನಮ್ಮ ಕಂಬನ ನಮಗ್ ದಿಕ್ಕಿದಂಗಾಗಿ ಅತ್ಲಾಗಿದ್ದ ಒಬ್ಬಕ್ ಬರ್ತಾಳ ಗಿರಿಗಿರಿ ಮಲ್ಲವ್ವ, ನಮ್ಮ ಓಣಿ ನೀರು ಬಿಡುವ ಅಂತಾಳ. ಇತ್ಲಾಗಿದ್ದ ಒಬ್ಬಕ್ ಬರ್ತಾಳ, ನಮ್ಮ ಓಣಿ ನೀರು ಬಿಡುವ ಅಂತಾಳ. ಲೋ ಮೇಲ್ ಬಸ್ತಿ, ನಮ್ಮ ಮಗಳು ದೇವ್ರಿಗಂತಾಳ, ದೌಡ ನಮ್ಮ ಓಣಿಗೆ ನೀರು ಬಿಡುವ ಅಂತಾಳ. ಇತ್ತಾಗಿದ್ದ ಮತ್ತೊಬ್ಬಕ್ ಬರ್ತಾಳ, ಲೋ ಮಾಡ್ಕೊ ಮೇಲ್ ಬಸ್ತಿ, ಮೇಲೆ ನೀರು ಬಿಟ್ಟಿದ್ದಿ, ನಮ್ಮ ನೀರು ಬಿಡುದಿಲ್ಲ, ಮೇಲಿನ ಸಾವಿರ ನಿನ್ ಡಿಸ್ಮಿಸ್ ಮಾಡಿಸಲ್ಲ ಅಂತ. ಸಾಕ್ರಪ್ಪ ಈ ನೌಕರಿ ಮಾಡೋ ಕೆಲಸನ ಅಂತೇನಿ. ನಮಸ್ಕಾರ ರೀ ಬದಾಮಿ ಬದಾಮಿ ನಮಸ್ಕಾರಪ್ಪ, ನಮಸ್ಕಾರ ರೀ.
ಓ ಹೋ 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 ನೀರು ಬಿಡು ವಾಟರ್ ಮೇನ್ ಮೇನ್ ಬಸ್ತಿಯವ್ರ ನಮಸ್ಕಾರ ರೀ ಅಪ್ಪ, ನಮಸ್ಕಾರ.
ಅಲ್ರಿ ಡಾಕ್ಟ್ರ, ನಿಮ್ಮ ಕಡೆ ಒಂದು ಹುಡುಗಿ ಏನಾರ ತುತ್ತು ಸೋಳಾಕಿ ಏನಾರ ಬಂದಿತ್ತೇನೆ?
ಈ ವಾಟರ್ ಮನ್ ಮೇನ್ ಬಸ್ಸಿಗೆ ಹುಡುಗ್ಯಾರ ಗುಂಗು ಬಾಳ ಹಿಡ್ದಂಗ ಕಾಣಿಸ್ತೈತಿ. ಉಂಡಾಡೋ ನನ್ನ ಮಗನ ಅಂದ್ರ ಉಣವ ಆಡಿ ಅದಕ್ಕ ಬಡಿಸ್ಕೊಂಡಿದ್ರತ್ತ. ಲೇ ಹುಡುಗ, ನಿನಗೆ ಯಾಕೆ ಬೇಕಲೇ ಯಪ್ಪ, ನಿನಗ ಸಲ್ಲೋದು ಅಲ್ಲದು, ನನಗ್ ಸಲ್ಲೋದು. ನೀವು ನೌಕರಿ ಮಾಡ್ಯಾರ ಇಂಥವೆಲ್ಲ ಕೇಳಬಾರ್ದು ಬಿಡ್ರಿಯಪ್ಪ, ಕೇಳಬಾರ್ದು ಅಂತಂತೇನೆ.
ನಮ್ಮ ಸೊಂಡಿಲ ನಾವು ನೀರು ಕೊಡಕ್ ಬರುದಿಲ್ಲ ಡಾಕ್ಟರ್ ಸಾಹೇಬ್ರ. ದೊಡ್ಡ ಕಲ್ಲಿಗೆ ಒಂದು ಸಣ್ಣ ಕಲ್ಲು ಬೇಕಾ? ಯಾಕೆ ಬರ್ರಿ, ಯಾಕೆ ಬರ್ರ?
ಇಂಥವೆಲ್ಲ ಕೇಳಿದ್ರ ನಮ್ಮೂರು ಪಂಚಾಯತಿ ಅಂತಿರಲ್ಲ, ಆ ಊರ್ ಪಂಚಾಯತ್ಯಾಗ ನಮ್ಮ ಸಿಬ್ಬಂದಿನೂ ಅದಾರ. ಇಲ್ಲೋಡ್ರಿ, ಇಂಥವೆಲ್ಲ ಕೇಳಿದ್ರೆ ನಿಮ್ಮನ್ನ ನೌಕರಿ ಇಂತ್ರ ಡಿಸ್ಮಿಸ್ ಮಾಡಿಬಿಡ್ತಾರ ನೋಡು.
ಡಿಸ್ಮಿಸರ ಮಾಡಿಸ್ಲಿ, ಡಿಸ್ಮಿಸರ ಮಾಡಿಸ್ಲಿ, ಒಮ್ಮೆ ಆ ಹುಡುಗಿ ನಮ್ಮ ನಡೆದ ಬಿಡಕ್ಕೆ ಕೊಡ ಇಟ್ಲಪ್ಪ ಅಂದ್ರೆ ಸಾಕು.
ಹೌದು ಲೇಪ ತಮ್ಮ ಮೇನು ವಸ್ತಿ, ಆ ಹುಡುಗಿ ನಿನ್ನ ನಳದ ಬುಡಕ ಒಮ್ಮೆ ಕೊಡ ಇಟ್ಲು ಅಂದ್ರ ಸಾಕ, ಮಗನ ನಿನ್ನ ಟ್ಯಾಂಕ್ ಖಾಲಿ ಆಗ್ಬೇಕಂತ.
ಅದೇನ್ ಕೈಲೆ ಕೊಟ್ಟು ಫೋರ್ ಇಂಟು ಫೈವ್ ನಾ ಮಿಷನ್ ಕುಂದಿರ್ತೀನಿ.
ನೋಡ್ಲಿ ಮೇನು ಬಸ್ತಿ, ನಿನಗನ್ ಕರೆ ಬಾ ತಲಿಗಿರತ್ತಪ್ಪ, ನಾ ಏನ್ ಹೇಳಿದ್ರು ನಿನಗ ಅರ್ಥ ಆಗಂಗಿಲ್ಲ. ಯಾಕ ಅಂದ್ರ ಆ ಹುಡುಗಿ ಒಮ್ಮೆ ಬಿಟ್ಟ ಎರಡು ಸಲ ನಿನಗೆ ಹಿಂಗ ಕನ ಸೊನ್ನಿ ಮಾಡಿದ್ರೆ ಸಾಕು ನೋಡ್ಲೆ. ನೋಡ್ಲೆ, ಆಕಿ ಬಬಲಾದಿ ಬಗಳದ್ರ ನಿನಗ ಏನ ಹೇಳ ಬಿಡಲೇ ಅಪ್ಪ, ನನಗ ಬಗ್ವಳ. ಒಮ್ಮೆ ಬಿಟ್ಟು ಎರಡು ಸಲ ಕಣ್ಣು ಸೊನ್ನಿ ಮಾಡಿಲ್ಲ ಅಂದ್ರ ನೀ ಏನ ಅಲ್ಲಿದ್ದ ಇಲ್ಲಿ ಮಟ್ಟ ನಮ್ಮೂರ್ ಪಂಚಾಯತ್ ದುಡ್ದಿಯಲ್ಲ, ಆ ಪಗಾರ ಅನ್ಕರಿ ನೋಡ್ಲೆ, ದೊಡ್ಡದ ನೀರ ಕೈ ಬಿಟ್ಟಕತಿ ಬಲು ಎತ್ತರ.
ಡಾಕ್ಟ್ರ, ಅವರ ಅವರಿಗಾಗಿ ನಮ್ಮ ಅಮ್ಮನ ಪೆನ್ಷನ್ ದುಡ್ಡಲ್ಲಿ ಊರಂಚಲ ಎರಡು ಎಕರೆ ಅಲ್ಲಿ ಹತ್ತಿ ಕಡೆಗೆ ಕೊಟ್ಲಲ್ಲಿ ಹೊಟ್ಟಿನ ಬಗೆಯಲ್ಲಿ ಮೊದಲ ಯಾರು ಗೊತ್ತೈತೆ?
ಗೊತ್ತೈತೆ ಅಪ್ಪ, ಈ ಊರ್ ಪಂಚಾಯತಿ ನೀರ್ ಬಿಡು ಮೇನ್ ವಸ್ತಿ ಅಂತ. ಹೋಗ್ಲಿ ಬಿಡ್ಲಿ ಅಪ್ಪ, ನಾ ಯಾರು ಅನ್ನೋದು ಗೊತ್ತೈತಿ ನಿನಗ?
ನನಗೂ ಗೊತ್ತೈತೆ ಡಾಕ್ಟ್ರ. ಹುಡುಗಿಯರ ಸ್ಪೆಷಲಿಸ್ಟ್ ಡಾಕ್ಟರ್ ಅಂತ ಬದಾಮಿ ಅಂತ ಇರ್ಲಿ ಡಾಕ್ಟ್ರ. ಆ ಬದಾಮಿ ನಿನ್ನ ಹತ್ರ ಸುಟ್ಟಿಸೋಳಕ್ ಬಂದಾಗ ಆಕಿನ ವಿಚಾರ ಮಾಡಿ ಮಾಡಿ ನಮ್ ನಮ್ಮ ಬಲಿಗೆ ಹಾಕೊಳ್ಳೋಣ. ಇನ್ನಿಂದ ನಾ ನೌಕರಿನ ಮನುಷ್ಯನಲ್ಲ, ನೀ ಡಾಕ್ಟರ್ನ ಅಲ್ಲ.
ಹೌದ್ಲೇಪ್ಪ ಮೇನ್ ಮೇನ್ ಬಸ್ತಿ, ಇಂದಿಲಿದ್ದ ನಾವಿಬ್ರು ದೋಸ್ತರು ನೋಡಪ್ಪ.
ಇಂದ್ರಿಂದ ನಾವಿಬ್ರು ದೋಸ್ತರು.
ಎಂತಹ ದೋಸ್ತ್ ಬಿಡಿದ್ಯೋ ಯಪ್ಪ ನನಗ.
ಲೇ, ಆ ಬೆಲ್ಲಕ್ಕಿ ಒಳಸೋದು ನಮ್ದಿಬ್ರು ಕೆಲಸ, ನಾವಿಬ್ರು ಒಂದ.
ನೋಡಲೇ ಮೇನ್ ಬಸ್ತಿ, ನೀನು ಸುತ್ತು ಬೆಳೆಸಿ ಹೇಳಾಕನಕ ನನಗೆ ಟೈಮ್ ಇಲ್ಲ. ಹೊಲದರ ಒಲಿಲಿ ಬ್ಯಾಡ, ಒಮ್ಮೆ ಜಾಡಿಸಿ ಒತ್ತರ ಒಲಿಲಿ. ಹೊಲದವ್ರು ನಮ್ಮವ್ರ, ಒಲಿದಿದ್ದವ್ರ ಇಲ್ಲಿ ಯಾರ ಮಾವ ಕುಂತಾರಲ್ಲ ಅವ್ರಂತ ಕೈ ಬಿಟ್ಬಿಡು.
ಒಲಿದವ್ರಿಗೆ ಬಹುಮಾನ, ಒಲಿದಿದ್ದವ್ರಿಗೆ ಜೀವಮಾನ. ಇರ್ನಡಿ ದೋಸ್ತಿ ಬದಾಮಿ, ಅದನ್ನ ಆಮೇಲೆ ಹಕ್ಕಿ ನಮ್ಮ ಬಲಿಗೆ ತಗೊಂಡ ನಮ್ಮ ದಾರಿಗೆ ತೊಗೊಂಬರೋಣ. ಬೇಡ ಹುಡುಗ, ಬದಾಮಿ ಬಾಳ ಬೆರ್ಕಿ ಮಗ ಅದ.
ಆಯ್ತು ತೋಲೆಪ್ಪ, ಹೋಗ್ಬಿಡುಂಬ.
ಏ ಇನ್ನೊಂದು ಕೆಲಸ ಐತಿ, ಮುಂಜಾನೆ ಆಗ್ತದ ಕೈ ಬಿಡೋದು ಬೇಡ. ಬಸವಣ್ಣನ ಗುಡಿ ಅಂತ ಬಸ್ ಸ್ಟ್ಯಾಂಡ್ ನೀ ಕುಂದ್ರ, ಹಂಗಪ್ಪ ಅಂಗಡಿ ಮುಂದೆ ನಾ ಕುಂದಿರ್ತೇನೆ, ಬಿಡೋದೇ ಬೇಡ ಬೆಳ್ಳಕ್ಕಿನ.
ಆಯ್ತು.
ಹಾ.
ಪ್ರೀತಿಯ ಪರಿವಳ ಹರಿ ಹೊತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತ ಗೆಳೆಯ, ಅಂದರಂಗ ಮರಿಯಲಿ ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ. ಬದುಕಂದರಂಗ ಬದುಕಲಿ ಗೆಳೆಯ, ಬದುಕಲಂಗ ಗೆಳೆಯ, ಬದುಕಲಂಗ ಗೆಳೆಯ. ಪ್ರೀತಿಯ ಪರಿವಾಳ ಹಾರಿ ಹೊತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತ ಗೆಳೆಯ.